Hi friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೇನೆ. ನಾವು ಯಾವುದಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಕಮೆಂಟ್ ಸೆಕ್ಷನ್ಸ್ಗಳಲ್ಲಿ ತುಂಬ ಕಮೆಂಟ್ಸನ್ನು ನೋಡ್ಲಿಕ್ಕೆ ಸಿಗ್ತದೆ. ಅದರಲ್ಲಿ ಉದಾಹರಣೆಗೆ, ಸರ್ D9 ಬಗ್ಗೆ ಮಾತನಾಡಿ, D10 ಬಗ್ಗೆ ಮಾತನಾಡಿ, D60 ಬಗ್ಗೆ ಮಾತನಾಡಿ, D7, D5, D4 ಬಗ್ಗೆ ಮಾತನಾಡಿ, ಹೋರಾ ಲಗ್ನದ ಬಗ್ಗೆ ಮಾತನಾಡಿ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಲಗ್ನ ಚಾರ್ಟ್ ಬಿಟ್ಟು ಡಿವಿಷನಲ್ ಚಾರ್ಟ್ಸ್ ಬಗ್ಗೆ ಮಾತನಾಡಿ ಅನ್ನೋದು ತುಂಬ ಜನರದ್ದು ಒಂದು ಕಮೆಂಟ್ ಸೆಕ್ಷನಲ್ಲಿ ಮಾತು. ಬಟ್ ತುಂಬ ವರ್ಷಗಳಿಂದ ನೀವು ನನ್ನ ಫಾಲೋವರ್ ಇದ್ದರೆ ಮ್ಯಾಕ್ಸಿಮಮ್ ಟೈಮ್ ನಾನು D1 ಅಥವಾ ಲಗ್ನ ಚಾರ್ಟ್ ಬಿಟ್ಟರೆ ಎಲ್ಲೋ ಬಹಳ ರೇರಾಗಿ D9, D10 ಈ ಥರದ ಮಾತನಾಡ್ತೀನಿ. ಬಟ್ 100 ವಿಡಿಯೋ ಮಾಡಿದ್ದೀನಿ ಅಂದರೆ ಅದರಲ್ಲಿ ಒಂದು ಮಾತ್ರ ಬೇರೆ ಡಿವಿಷನಲ್ ಚಾರ್ಟ್ಸ್ ಬಗ್ಗೆ ಮಾತನಾಡಿರ್ಬೋದು. But almost all D1 and ಲಗ್ನ ಚಾರ್ಟ್ ಬಗ್ಗೆನೇ ನಾನು ಮಾತನಾಡಿರ್ತೀನಿ ಮಿತ್ರ. ನೀವು ನಂಬ್ತಿರೋ ಬಿಡ್ತಿರೋ, ಏನಪ್ಪ ಇವನು ಶಾಸ್ತ್ರಗಳನ್ನೇ ಇದು ಮಾಡ್ತಾ ಇದ್ದಾನೆ, ಎಷ್ಟು ಅಹಂಕಾರ ಇವನಿಗೆ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ನನ್ನ personal opinion, D1 is a king, D9 is a next. ಅದು ಎಲ್ಲನೂ ಅಲ್ಲ, ಓನ್ಲಿ ಅದು ಮನೆ ಸಂಬಂಧನೇ ಇಲ್ಲ, ಓನ್ಲಿ ಯಾವ ಪ್ಲ್ಯಾನೆಟ್ ಯಾವ ರಾಶಿಯಲ್ಲಿ ಕುಂತಿದೆ ಅದು ಸಂಬಂಧ D9ಗೆ. ಮಿಕ್ಕ ಎಲ್ಲ ಡಿವಿಷನಲ್ ಚಾರ್ಟ್ಗಳು ಬೋಗಸ್ ಅಂತ ನನ್ನ ಅನಿಸಿಕೆ. D10 ತೊಗೊಳ್ಳಿ, D60 ತೊಗೊಳ್ಳಿ, ಏನು ತೊಗೊತೀರ ತೊಗೊಳ್ಳಿ ನೀವು, ಎಲ್ಲ ನನ್ನ ಪ್ರಕಾರ ಬೋಗಸ್ ಅನ್ನೋದು ನನ್ನ ಅಭಿಪ್ರಾಯ ಮತ್ತು ನನ್ನ ವಾದ. D1 number 1, number 2 D9 ಅಲ್ಲ, ನಂಬರ್ 2 is A ಭಾವಚಲಿತ ಚಾರ್ಟ್ ಏನಿದೆ ಇದು ನಂಬರ್ 2 ಅಲ್ಲಿ ಬರುತ್ತೆ. ನಂಬರ್ 3 ಚಂದ್ರಕುಂಡ್ಲಿ. If ಪರ್ಸನ್ದು ಅಕ್ಯುರೇಸಿ ಇಲ್ಲ, ಬಟ್ ಸ್ಟಿಲ್ ಪರ್ಸನ್ದು ಓನ್ಲಿ ಡೇಟ್ ಅಕ್ಯುರೇಟಾಗಿ ಗೊತ್ತಿದೆ, ಟೈಮ್ ಅಕ್ಯುರೇಸಿ ಇಲ್ಲ ಅಂದರೆ ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದರೆ ಚಂದ್ರಕುಂಡ್ಲಿ ನೋಡ್ಕೋಬೋದು. ಬಟ್ ನಾನಂತೂ ನೋಡಲ್ಲ. But D1 is a king. Number 1 D1, number 2 ಭಾವಚಲಿತ chart, number 3 ಚಂದ್ರಕುಂಡ್ಲಿ, next D9 ಮಿತ್ರ. D9 ಬಹಳ ಇಂಪಾರ್ಟೆಂಟ್ ಯಾವಾಗಾಗುತ್ತೆ ಅಂದರೆ ನಿಮ್ಮದು ಲಗ್ನ ಕುಂಡ್ಲಿ ಮತ್ತು D9 ಎರಡು ವರ್ಗೋತ್ತಮ ಕುಂಡ್ಲಿ ಆಯಿತು ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮದು ಲಗ್ನ ಜಾತಕನೂ ಮೇಷ ಲಗ್ನ ಇದೆ, D9 ಮೇಷ ಲಗ್ನ ಬಂದರೆ ಅದು ಇಂಪಾರ್ಟೆನ್ಸು ಜಾಸ್ತಿ ಆಗುತ್ತೆ ಅಥವಾ ಆ್ಯಕ್ಯುರೇಸಿ ಜಾಸ್ತಿ ಆಗುತ್ತೆ. ಅದಷ್ಟು ಬಿಟ್ಟರೆ ಮತ್ತು ನಿಮ್ಮ D1 ಚಾರ್ಟಲ್ಲಿ ಮಂಗಳ ಏನಾದರೂ ವೆರಿ ಪವರ್ಫುಲ್ಲಿ ಪ್ಲೇಸ್ಡು 10th ಹೌಸಲ್ಲಿ ಕೂತಿದ್ದಾನೆ ಅಂತ ತಿಳ್ಕೊಳ್ಳಿ.
ಬಟ್ ಅದೇ ಮಾರ್ಸು D9 ಚಾರ್ಟಲ್ಲಿ 8th ಹೌಸಲ್ಲಿ ಕೂತ್ಕೊಂಡ್ರೆ ಹೌಸ್ ಲೆಕ್ಕಕ್ಕೆ ಬರೋದಿಲ್ಲ, ರಾಶಿ ಲೆಕ್ಕಕ್ಕೆ ಹಿಡಿಬೇಕಷ್ಟೆ. D9ಅಲ್ಲಿ ಏನು ಹೌಸ್ ಬರುತ್ತೆ, ಯಾವ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಅದು ಇಂಪಾರ್ಟೆಂಟ್ ಅಲ್ಲ, ಯಾವ ರಾಶಿಯಲ್ಲಿ ಕೂತ್ಕೊಂಡಿದ್ದಾನೆ ಅದು ಇಂಪಾರ್ಟೆಂಟ್. ನಾವು ಹಳೆ ಕಾಲದ ಜ್ಯೋತಿಷ್ಶಾಸ್ತ್ರಜ್ಞರು ಏನು ಜಾತಕ ಏನು ಬರೀ ಕೊಡ್ತಾಯಿದ್ರು ಅದನ್ನು ನಾವು ಗಮನ ಇಟ್ಟು ನೋಡಿದರೆ ಓನ್ಲಿ D1 ಈ ಕಡೆ ಇರ್ತಿತ್ತು, D9 ಈ ಕಡೆ ಇರ್ತಿತ್ತು, ಮುಗೀತು. ಅದಿಷ್ಟು ಬಿಟ್ಟರೆ ಯಾವುದೇ ರೀತಿಯಾದ ಅನ್ಯ ರೀತಿಯಾದ ಡಿವಿಷನಲ್ ಚಾರ್ಟ್ಸ್ಗೆ ಅವರು ಮಹತ್ವ ಕೊಡ್ತಿರ್ಲಿಲ್ಲ, ನಾವು ನೋಡಿಲ್ಲ. ಬಟ್ ಈಗ ಜ್ಯೋತಿಷ್ಯ ಅಥವಾ ಹೊರೋಸ್ಕೋಪ್ ನೋಡೋದು ಆಧುನೀಕರಣ, ಏನು ಕಂಪ್ಯೂಟರೀಕರಣ ಆಯಿತು, ಡಿಜಿಟಲೀಕರಣ ಆಯಿತು, ಆ ನಂತರಗಳಲ್ಲಿ ಇದು ಆಟೋಮೆಟಿಕ್ ಸಿಸ್ಟಮ್ಸಲ್ಲಿ D10, D60 ಇವೆಲ್ಲ ಬರಲಿಕ್ಕೆ ಶುರು ಮಾಡ್ತು. ಬಟ್ ಆಗಿನ ಕಾಲದವ್ರು ಓನ್ಲಿ ಪಂಚಾಂಗ ನೋಡಿಬಿಟ್ಟು ನಂಬರ್ 1 D1, number 2 D9 ಬಿಟ್ಟರೆ. ಸೊ ಅದೇ ಕಾರಣಕ್ಕೆ ನಾನು ಹೆಚ್ಚಾನೆಚ್ಚು D1 ಬಿಟ್ಟರೆ ಬೇರೆ ಚಾರ್ಟ್ ಬಗ್ಗೆ ನಾನು ಮಾತನಾಡೋದಿಲ್ಲ, ಯಾಕಂದ್ರೆ ನನಗೆ ಇನ್ನೂ ಅದ್ರ ಮೇಲೆ ನಂಬಿಕೆ ಹುಟ್ಟಿಲ್ಲ. ಬಟ್ ಭಾವಚಲಿತ chart is the most important chart ಮಿತ್ರ. ಯಾಕಂದರೆ ಅಕಸ್ಮಾತ್ ನಿಮ್ಮದು ಲಗ್ನ ಏನಾದರೂ 29 ಡಿಗ್ರಿಯಲ್ಲಿ ಬರ್ತಾಯಿತ್ತು, 0 ಡಿಗ್ರಿಯಲ್ಲಿ ಬರ್ತಾಯಿತ್ತು ಅಂದರೆ, ಮತ್ತು ಲಗ್ನ ಕುಂಡ್ಲಿಯಲ್ಲಿ ಯಾವುದಾದ್ರೂ ಮನೆಯಲ್ಲಿ ನಿಮ್ಮ ಗ್ರಹ ಏನಾದರೂ 29 ಡಿಗ್ರಿಯಲ್ಲಿ ಕೂತಿತ್ತು, 0 ಡಿಗ್ರಿಯಲ್ಲಿ ಕೂತಿತ್ತು ಅಂದರೆ ನೆಕ್ಸ್ಟ್ ಒಂದು ಮನೆ ಜಂಪ್ ಮಾಡಿಸುತ್ತೆ. ಸೊ ಅದು ಬಹಳ ವಿಶೇಷ. ಫಾರ್ ಎಕ್ಸಾಂಪಲ್ ನಿಮಗೆ ಸೂರ್ಯ, ಚಂದ್ರಮ, ಬುಧ ಮೂರು ಜನ 3 ಡಿಗ್ರಿ ಒಳಗಡೆ ಇದ್ದಾರೆ, 1 ಡಿಗ್ರಿ, 2 ಡಿಗ್ರಿ, 3 ಡಿಗ್ರಿಯಲ್ಲಿ 8ನೇ ಮನೇಲಿ ಕೂತಿದ್ರು ಅಂದರೆ ಅದು ಜಂಪ್ ಮಾಡಿಸುತ್ತೆ. ಅಂದರೆ 7ನೇ ಮನೆಗೆ ಬಂದ್ಬಿಡ್ತಾವೆ ನಿಮ್ಮದು ಗ್ರಹಗಳು. ಆಗ ಆ ಗ್ರಹಗಳು 7ನೇ ಮನೆಯದ್ದು ಏನಿದೆ ಫಲಗಳು ತುಂಬ ಕೊಡಲಿಕ್ಕೆ ಶುರು ಮಾಡುತ್ತೆ, even though they are sitting in a 8th house. ಈ ಡಿವಿಷನಲ್ ಚಾರ್ಟ್ಸ್ ಯಾರು ಜಾಸ್ತಿ ನೋಡ್ತಾರೆ ಗೊತ್ತಾ ನಿಮಗೆ? ನೀವು ನಂಬ್ತಿರೋ ಬಿಡ್ತಿರೋ, ಲಗ್ನ ಕುಂಡ್ಲಿ ಚೆನ್ನಾಗಿಲ್ಲ, ಲಗ್ನ ಕುಂಡ್ಲಿಯಲ್ಲಿ ಗ್ರಹಗಳು ಚೆನ್ನಾಗಿ ಕೂತಿಲ್ಲ, ದಶಾ ಅಂತರ್ದಶಗಳು ಕೂಡ ಸರಿಯಾಗಿ ಬಂದಿಲ್ಲ, ಬಟ್ D9 D10ನಲ್ಲಿ ಅದ್ಭುತವಾಗಿ ಕೂತಿದ್ದಾವೆ ಗ್ರಹಗಳು ಅಂದರೆ ನಮ್ಮಷ್ಟಕ್ಕೆ ನಾವೇ ಸಮರ್ಥನೆ ಮಾಡಿಕೊಂಡು ನಂದು D9 ಚೆನ್ನಾಗಿದೆ, D10 ಚೆನ್ನಾಗಿದೆ, ಇನ್ನೇನೋ ಚೆನ್ನಾಗಿ ಆಗ್ಬೋದು ಅನ್ನೋದು ಒಂದು ನಂಬಿಕೆ ಮೇಲೆ ಪದೇ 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 ಅವುಗಳನ್ನು ನೋಡ್ತಾ ಹೋಗೋದು. ಬಟ್ ಆಗೋದು ಏನಾಗೋದಿಲ್ಲ. ಓಕೆ, ಯಥಾ ಪ್ರಕಾರ D1ನಲ್ಲಿ ಏನಿದೆ ಅದೇ ಆಗುತ್ತೆ. D9ಅಲ್ಲಿ D10, D60, D10 ಏನು ಸುಡಗಾಡು ತೊಗೊಂಡ್ಬರ್ತೀರೋ ತೊಗೊಂಬನ್ನಿ. D1 is a top ಭಾವಚಲಿತ chart is number 2. Okay, so ಯಾರ ಜಾತಕ ಚೆನ್ನಾಗಿಲ್ಲ ಅವ್ರು ಮಾತ್ರ D9 D10 ಜಾಸ್ತಿ ನೋಡೋದು, ಪರಿಶೀಲನೆ ಮಾಡೋದು, ನಮ್ಮಷ್ಟಕ್ಕೆ ನಾವೇ ಸ್ವಂತ ಸಮಾಧಾನ ಮಾಡ್ಕೊಳ್ಳೋದು, ಇವೆಲ್ಲವೂ ಕೂಡ ಮಾಡೋದನ್ನು ನೋಡ್ಬೋದು. ಬಟ್ ಆ ರೀತಿ ಏನು ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇ ಇರೋದೇ ಒಳ್ಳೆಯದು. D1 ನೋಡಿಬಿಟ್ರೆ ಸಾಕು, ಎಲ್ಲವೂ ಗೊತ್ತಾಗುತ್ತೆ. ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳು ಕೂಡ D1ನಲ್ಲೇ ಅಡಗಿರ್ತವೆ ಮಿತ್ರರೆ. ಇದು ಏನೇ ಇವತ್ತಿನ ನಾನು ಮಾಹಿತಿ ನಿಮಗೆ ನೀಡ್ತಾ ಇದ್ದೀನಿ.